ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಈದ್ ಮಿಲಾದ ಹಾಗೂ ಗಣೇಶ ಚತುರ್ಥಿ ಪ್ರತಿಷ್ಠಾಪನೆಯ ಕುರಿತು ಪೂರ್ವಭಾವಿ ಸಭೆಯಾಗಿ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಈ ಶಾಂತಿ ಸಭೆಯ ನೇತೃತ್ವವನ್ನು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿಯಾದ ಸೋಮೇಶ್ ಗೆಜ್ಜಿಯವರು ವಹಿಸಿಕೊಂಡಿದ್ದರು. ಈ ಸಭೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಶಿವಾನಂದ ತಿನ್ನಿಹಳ್ಳಿ, ಸಿದ್ದು ವಾಲಿಕಾರ್, MC ಪ್ರಧಾನಿಯವರು ಭಾಗಿಯಾಗಿದ್ದರು. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಸೋಮೇಶ್ ಗೆಜ್ಜಿಯವರು ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಶಾಂತಿ ಸಭೆಯ ಅಂಗವಾಗಿ ಸೌಹಾರ್ದಯುತವಾಗಿ ಮತ್ತು ಯಾವುದೇ ಡಾಲ್ಬಿ ಹಚ್ಚದೆ, ಜೊತೆಗೆ ನಮ್ಮ ನಾಡಿನ ಡೊಳ್ಳು ಕುಣಿತ, ಕೋಲಾಟಗಳಂತಹ ಕಲೆಗಳನ್ನು ಅವಕಾಶ ಮಾಡಿಕೊಟ್ಟು ಜಾನಪದ ಕಲೆಯನ್ನು ಬೆಳೆಸುವಲ್ಲಿ ತಾವೆಲ್ಲರೂ ಪ್ರಮುಖ ಪಾತ್ರವನ್ನು ವಹಿಸಬೇಕು. ಇದನ್ನು ಹೊರತುಪಡಿಸಿ ಡಾಲ್ಬಿ ಹಚ್ಚುವುದಾಗಲಿ ಅಥವಾ ಇನ್ನಾವುದು ಜೂಜಾಟ ಅನ್ನುವುದಾಗಲಿ ಅಥವಾ ಮದ್ಯಪಾನ ಸೇವನೆ ಆಗಲಿ, ಇಂಥ ಒಂದು ವಗೈರೆ ಚಟುವಟಿಕೆಗಳು ಈ ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿಯ ಪ್ರತಿಷ್ಠಾಪನೆ ಸ್ಥಳದಲ್ಲಿ ನಡೆಯಕೂಡದು. ಆ ಸ್ಥಳದಲ್ಲಿ ಆದಷ್ಟು ಜಾನಪದ ಕಲೆಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಸೌಹಾರ್ದಯುತವಾಗಿ ಎಲ್ಲರೂ ಶಾಂತಿಯಿಂದ ಸಹಬಾಳ್ವೆಯಿಂದ ಯಾವುದೇ ಒಂದು ಧರ್ಮದ ಕೋಮು ಗಲಭೆಗೆ ಅವಕಾಶ ಕೊಡದೆ ಎಲ್ಲರೂ ಸಹೋದರತ್ವ ಭಾವನೆಯನ್ನು ಬೆಳೆಸಿಕೊಂಡು ಈ ಎರಡೂ ಹಬ್ಬಗಳನ್ನು ಆಚರಿಸಬೇಕು ಎಂದು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪ್ರಾಮಾಣಿಕ ಅಧಿಕಾರಿಯಾಗಿ ಜೊತೆಗೆ ದಕ್ಷತೆಗೆ ಹೆಸರುವಾಸಿಯಾದ ಸೋಮೇಶ್ ಗೆಜ್ಜಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಂಬಾ ಗ್ರಾಮದ ಹಿರಿಯರಾಗಿರ್ತಕ್ಕಂಥವರು ರಾಚಪ್ಪ ಗಳೇದ್, ಸಿದ್ದು ಕಲ್ಲೂರ್, ರಜಾಕ್ ಚಿಕ್ಕಗಸಿ, ಗಾಂಧಿ ಸಾರಂಗಮಠ್, ರಾಮಚಂದ್ರ ದೊಡ್ಮನಿ, ಇನ್ನೂ ಹಲವಾರು ಊರಿನ ನಾಗರಿಕರು, ಮುಖಂಡರು, ಯುವಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಹಾಗಾದರೆ ವೀಕ್ಷಕರೇ, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಸೋಮೇಶ್ ಗೆಜ್ಜಿಯವರು ಏನು ಮಾತನಾಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಈಗ ಯಾರೋ ಬರ್ರಿ.
ಆಯ್ತು. ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಲ್ಲಯ್ಯ ಸಾರಂಗಮಠ ಗುರುಗಳೇ ಹಾಗೂ ಪಂಚಾಯತಿ ಅಧ್ಯಕ್ಷರಾದಂಥ ರಜಾಕ್ ಅವರೇ, ಉಪಾಧ್ಯಕ್ಷರೇ ಹಾಗೂ ಕಾಂಗ್ರೆಸ್ನ ಯುವ ಮುಖಂಡರಾದಂಥ ಅಪ್ಪಣ್ಣ ಕಲ್ಲೂರವರೇ, ಲಚ್ಚಪ್ಪ ಕಡೆದವರೇ ಹಾಗೂ ತಾಂಬಾ ಗ್ರಾಮದ ಸಮಸ್ತ ಹಿರಿಯರೇ ಹಾಗೂ ಗಜಾನನ ಮಂಡಳಿಯ ಎಲ್ಲ ಯುವಕರೇ ಹಾಗೂ ಎಲ್ಲರಿಗೂ ಕೂಡ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಭೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಗಜಾನನ ಗಣಪತಿ ಹಬ್ಬ, ಈ ನಾಳೆನೇ ಗಣಪತಿ ಹಬ್ಬ ಪ್ರಾರಂಭವಾಗುವುದರಿಂದ ಕೆಲವೊಂದು ಸರ್ಕಾರದ ಕಟ್ಟುನಿಟ್ಟಿನ ಸೂಚನೆಗಳಿದ್ದಾವೆ, ಕೆಲವೊಂದಿಷ್ಟು ಚರ್ಚೆಗಳಿದ್ದಾವೆ. ಅವುಗಳನ್ನು ತಮ್ಮ ಮುಂದೆ ಚರ್ಚೆ ಮಾಡಿ ನಾವು ಯಾವ ರೀತಿ ಸಾರ್ವಜನಿಕ ಜೀವನದಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ, ಸಾರ್ವಜನಿಕ ಒಂದು ಗಣೇಶ ಉತ್ಸವದಲ್ಲಿ ಯಾವ ರೀತಿ ಆಚರಣೆ ಮಾಡಿಕೊಂಡು ಒಂದು ಮಾದರಿಯಾಗಿ ಹೋಗಬೇಕು ಅನ್ನುವಂಥ ಒಂದು ಈ ಗಣೇಶನನ್ನ ವಿಘ್ನ ನಿವಾರಕ ಅಂತ ಹೇಳಿ ಕರಿತೀವಿ. ವಿಘ್ನ ನಿವಾರಕ ಅಂತಂದ್ರೆ ಮುಂದೆ ಬರುವಂತಹ ಒಂದು ಸಮಯದಲ್ಲಿ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ಒಂದು ಒಳ್ಳೆಯ ಸಮೃದ್ಧವಾದಂಥ ಬದುಕನ್ನು ಕಲ್ಪಿಸಲಿ ಅನ್ನುವಂಥ ಒಂದು ಉದ್ದೇಶದಿಂದ ಆ ಗಜಾನನನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದು ಗಣಪತಿ ಹಬ್ಬವನ್ನು ನಾವು ಆಚರಣೆ ಮಾಡುವಂಥ ಒಂದು ರೂಢಿ ಪದ್ಧತಿ ನಮ್ಮ ಸಂಸ್ಕೃತಿಯಲ್ಲಿದೆ. ಮುಖ್ಯವಾಗಿ ಗಣೇಶ ಹಬ್ಬ ಯಾವ ರೀತಿ ಪ್ರಾರಂಭವಾಯಿತು ಅಂತಂದ್ರೆ, ಬಹಳ ಒಂದು ಸಾರ್ವಜನಿಕ ಗಣೇಶ ನಾವೆಲ್ಲರೂ ಮನೆಯಲ್ಲಿ ಕೂರಿಸ್ತಾ ಇದ್ವಿ. ಸಾರ್ವಜನಿಕ ಗಣೇಶ ಯಾಕೆ ಪ್ರಾರಂಭವಾಯಿತು ಅಂತಂದ್ರೆ, ನಮ್ಮ ಸ್ವತಂತ್ರ ಹೋರಾಟಕ್ಕೋಸ್ಕರ ಜನರನ್ನ ಸೇರಿಸೋಕ್ಕೋಸ್ಕರ ಪ್ರಾರಂಭವಾದಂಥ ಹಬ್ಬನೇ ಸಾರ್ವಜನಿಕ ಗಣಪತಿ ಹಬ್ಬ ಅಂತ ಹೇಳ್ತೀವಿ.